ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಲ್ಲಿಕಾರ್ಜುನ್ ಪಾಟೀಲ್. ಮೊದಲನೇದಾಗಿ ಡ್ರೋನ್ ಪ್ರತಾಪ್ ಅವರ ಆರೋಗ್ಯದ ಬಗ್ಗೆ ಒಂದೆರಡು ಸಾಲುಗಳಲ್ಲಿ ಬಿಗ್ ಬಾಸ್ ವಿವರಣೆಯನ್ನ ಕೊಡುವಂಥ ಕೆಲಸವನ್ನು ಮಾಡಿದ್ರು. ಫುಡ್ ಪಾಯ್ಸನ್ ಆಗಿದೆ, 2 ದಿನಗಳಿಂದ ಊಟ ಮಾಡಿರಲಿಲ್ಲ, ಸುಸ್ತಾಗಿದೆ, ಈಗ ಹಾಸ್ಪಿಟಲ್ನಲ್ಲಿ ಚಿಕಿತ್ಸೆಯನ್ನು ಪಡೀತಾ ಇದ್ದಾರೆ ಅನ್ನುವಂಥ ಮಾತುಗಳನ್ನು ಹೇಳಿದರು. ಬಟ್ ಕ್ಲಿಯರ್ ಕಟ್ ಆಗಿ ಏನಾಗಿದೆ, ಏನು ಪರಿಸ್ಥಿತಿ ಇದೆ, ಯಾವಾಗ ವಾಪಸ್ ಬರ್ತಾರೆ ಅನ್ನುವಂಥ ಕ್ಲಾರಿಟಿ ಅಂತೂ ಬಿಗ್ ಬಾಸ್ ಕೊಟ್ಟಿಲ್ಲ, ಹಿಂದೆನೂ ಕೊಟ್ಟಿಲ್ಲ, ಇನ್ನು ಮುಂದೆನೂ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ. ಬಟ್ ಈಗ ಡ್ರೋನ್ ಪ್ರತಾಪ್ ಅವರ ವಿಷಯದಲ್ಲೂ ಕೂಡ ಕೊಡಲಿಲ್ಲ. ಅದರ ಜೊತೆಗೆ ನಿನ್ನೆ ಸಾಕಷ್ಟು ವಿಷಯಗಳು ಬಿಗ್ ಬಾಸ್ ಮನೆಯಲ್ಲಿ ನಡೀತು. ಅದೇ ಲಕ್ಸುರಿ ಟಾಸ್ಕ್, ಅದೇ ತಪ್ಪುಗಳು, ಮತ್ತೆ ಪದೇ ಪದೇ ತಪ್ಪುಗಳು. ಇದನ್ನ ನೋಡಿ ಬಿಗ್ ಬಾಸ್ಗೂ ಬೇಸತ್ತು, ಅಪ್ಪ ಏನಾದರೂ ಒಂದು ಕಾಮಿಡಿ ಮಾಡಿ ಹಿಂಗಾದ್ರೂ ಕೊಡ್ತೀನಿ ಅಂದ್ಬಿಟ್ರು. ಅಲ್ಲಿ ಒಂದು ನಡೀತು. ಅದರ ಜೊತೆಗೆ ಕ್ಯಾಪ್ಟನ್ ಆಗಿ ಸಂಗೀತ ಅವರು ಮೊದಲ ಬಾರಿಗೆ ಆಯ್ಕೆ ಆಗೋದ್ರ ಮೂಲಕ ಮಹಿಳಾ ಸ್ಪರ್ಧೆಯಲ್ಲಿ ತಾನೊಬ್ಬಳು ಸ್ಟ್ರಾಂಗ್ ಅಂತ ಇನ್ನೊಮ್ಮೆ ನಿರೂಪಿಸಿದ್ರು. ಅದೆಲ್ಲದರ ಜೊತೆಗೆ ಕಾರ್ತಿಕ್ ಮತ್ತೆ ಸಂಗೀತ ಅವರನ್ನ ಇಮಿಟೇಟ್ ಮಾಡಿ ವರ್ತೂರ್ ಸಖತ್ತಾಗಿ ಮಿಂಚಿದ್ರು ಅಂತ ಹೇಳ್ಬೋದು. ನಿನ್ನೆ ಆಟ ಹೇಗಿತ್ತು, ನಿನ್ನೆಯ ಆಟದ ಜೊತೆಗೆ ಇವತ್ತು ಕಿಚ್ಚ ಸುದೀಪ್ ಅವರು ಎಂಟ್ರಿ ಕೊಡ್ತಾ ಇದ್ದಾರೆ. 5 ಜನ ನಾಮಿನೇಷನ್ ಅಲ್ಲಿ ಇದ್ದಾರೆ. ಯಾರಿಗೆ ಇವತ್ತು ಅಥವಾ ನಾಳೆ ಗೇಟ್ ಪಾಸ್ ಸಿಗ್ಬೋದು ಅಥವಾ 2 ಎಲಿಮಿನೇಷನ್ ಇದೆಯಾ, ಸಾಕಷ್ಟು ಕುತೂಹಲ ಇದೆ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ನನ್ನ ಜೊತೆಗೆ ನನ್ನ ಸಹೋದ್ಯೋಗಿಗಳಾದಂಥ ಪ್ರೇಮ್ ಇದ್ದಾರೆ. ಪ್ರೇಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಅದೇ ರೀತಿ ಮಮತಾ ಇದ್ದಾರೆ. ಮಮತಾ, ಸ್ವಾಗತ. ಪ್ರೇಮ್, ಮೊದಲನೇದಾಗಿ ನಿಮಗೆ ಪ್ರಶ್ನೆ ಕೇಳ್ತೀನಿ. ಒಂದು ಲೆಕ್ಕಾಚಾರದಲ್ಲಿ ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಸಾಕಷ್ಟು ಚರ್ಚೆ ನಡೀತಾ ಇದೆ ಹೊರಗಡೆ ಕೂಡ, ಎಲ್ಲ ಅಭಿಮಾನಿಗಳು, ಯಾಕಂದರೆ ಬಿಗ್ ಬಾಸ್ ಆರಂಭ ಆದಾಗಿಂದನೂ ಕೂಡ ಡ್ರೋನ್ ಪ್ರತಾಪ್ ಅವ್ರನ್ನ ನೋಡಿ ಇಷ್ಟಪಟ್ಟವ್ರು ಜಾಸ್ತಿ.
ಹೌದು ಹೌದು.
ಎಲ್ಲರೂ ಕೂಡ ಆತ ಗೆಲ್ಲಿ, ಬಡವರ ಮನೆಯಿಂದ ಬಂದಿದ್ದಾನೆ ಹಾಗೆ ಹೀಗೆ ಅಂತ ಒಂದು ಕಡೆ ಹೇಳ್ತಾ ಇದ್ರೆ, ಇಲ್ಲ ಆತ ಮೋಸ ಮಾಡಿದಾನೆ ಅವ್ನಿಗೆ ಗೆಲ್ಲಿಸ್ಬೇಡಿ ಅನ್ನೋರು ಸಾಕಷ್ಟು ಜನ ಇದ್ದಾರೆ. ಇದೆಲ್ಲದರ ನಡುವೆ ಬಿಗ್ ಬಾಸ್ ಮನೆ ಅಂತ ಅಂದಾಗ ಎಲ್ಲರೂ ಕೂಡ ಫಾಲೋ ಮಾಡೋರೆ. ಈಗ ಡ್ರೋನ್ ಪ್ರತಾಪ್ ಅವರ ಪರಿಸ್ಥಿತಿ ಬಗ್ಗೆ ಒಂದು 2 ಲೈನಲ್ಲಿ ಬಿಗ್ ಬಾಸ್ ಹೇಳಿದರು. 2 ದಿನದಿಂದ ಊಟ ಮಾಡಿಲ್ಲ ಅಂತ ಇದ್ದಾರೆ, ಆತ ಅಸ್ವಸ್ಥನಾಗಿದ್ದಾನೆ, ಹಾಸ್ಪಿಟಲ್ನಲ್ಲಿ ಚಿಕಿತ್ಸೆ ತಗೋತಾ ಇದ್ದಾರೆ ಅಂತಾರೆ. 90-100 ಕ್ಯಾಮ್ರಾ ಇದೆ, 2 ದಿನದಿಂದ ಊಟ ಮಾಡಿಲ್ಲ ಅಂತ ಗೊತ್ತಿತ್ತು. ಆದರೂ ಕೂಡ ಏನೋ ಒಂದು ಬಿಗ್ ಬಾಸ್ ಅವ್ರಿಗೆ ಊಟ ಮಾಡೋದಕ್ಕೆ ಇದನ್ನು ಹೇಳಿಲ್ವಾ, ಅಥವಾ ಅವರು ಬೇರೆಯವ್ರು ಏನಾದರೂ ನೊಂದ್ಕೊಂಡ್ಬಿಟ್ರೆ ಅಲ್ಲಿ ಕರೆದು ಮಾತಾಡಿ ಎಲ್ಲ ಹೇಳ್ತಾರೆ. ಬಟ್ ಯಾಕೆ ಡ್ರೋನ್ ಪ್ರತಾಪ್ ಅವ್ರ ವಿಷಯದಲ್ಲಿ ನೆಗ್ಲೆಕ್ಟ್ ಮಾಡಿದ್ರು ಅಂತ ಅನ್ಸುತ್ತಾ ಹೇಗೆ?
ಒಂದ್ ಪಾಟೀಲ್ರೆ, ಊಟದ ವಿಷಯದಲ್ಲಿ ನೀವು ಹೇಳಿದಾಗ ಬಿಗ್ ಬಾಸ್ ಮನೆ ಅಂತ ಹೇಳಿದ್ರೆ ಕಣ್ಣಿಟ್ಟಿರೋದೇ ಆ ಕಾರಣಕ್ಕೆ ಪ್ರತಿ ಕಣ್ಣಲ್ಲೂ ಕೂಡ ಕ್ಯಾಮ್ರಾಗಳಿರ್ತವೆ.
ಹೌದೌದೌದು.
ಕ್ಯಾಮ್ರಾದ ಕಣ್ಣು ನಿಮ್ಮನ್ನ ಸಾಕಷ್ಟು ವಾಚ್ ಮಾಡ್ತಿರತ್ತೆ ಅನ್ನೋ ಅಂಶ ಬಿಗ್ ಬಾಸ್ ಮನೆಯಲ್ಲಿ ಎಲ್ರಿಗೂ ಗೊತ್ತಿರುವಂಥದ್ದು. ಆ ಆಧಾರದ ಮೇಲೆ ನೀವು ಕೇಳಿರೋ ಪ್ರಶ್ನೆ ಕೂಡ ಸರಿಯಾಗೇನೆ ಇದೆ.
ಹ್ಞೂ
ಅಷ್ಟೊಂದು ಹದ್ದಿನ ಕಣ್ಣಿರ್ಬೇಕಾದ್ರೆ ಆ ಒಂದು ಪ್ರೋಗ್ರಾಮನ್ನ ನಡೆಸ್ಕೊಡುವಂಥವ್ರು ಇರ್ಬೋದು, ಅದರ ಹಿಂದ್ಗಡೆ ಕೆಲಸ ಮಾಡುವವರು, ಒಂದೊಂದು ಕ್ಯಾಮ್ರಾಗೆ ಒಂದೊಂದು ಟೀಮ್ ಇರತ್ತೆ ಅಂತ ಅವರೇ ಎಕ್ಸ್ಪ್ಲನೇಷನ್ ಅನ್ನ ಕೊಟ್ಟಿದ್ದಾರೆ.
ಹೌದೌದೌದು, ಟೀಮೇ ಇರುತ್ತೆ. ಹೌದೌದು. ಹ್ಞೂ ಹ್ಞೂ ಹ್ಞೂ
ಹೀಗಿರ್ಬೇಕಾದ್ರೆ ನೀವು ಹೇಳಿರೋ ಮಾತನ್ನ ನಾನು ಅಗ್ರಿ ಮಾಡ್ತೇನೆ. ಅಷ್ಟು ದಿನ vinay ಕೂಡ ನಿನ್ನೆ ಹೇಳ್ತಾ ಇದ್ರು, ಆತ ತಟ್ಟೆಲಿ ಅನ್ನ ಹಾಗೆ ಬಿಡ್ತಾ ಇದ್ದ.
ಹ್ಮ್ ಹಾಗೆ ಬಿಡ್ತಾ ಇದ್ದ.
ಅಂದ್ರೆ ಪ್ರತಿಯೊಬ್ಬರನ್ನ ವಾಚ್ ಮಾಡ್ಬೇಕಾದ್ರೆ ಇಲ್ಲೇನೋ ಪ್ರಾಬ್ಲಮ್ ಆಗ್ತಿದೆ ಅಂತ. ಯಾಕಂದ್ರೆ ಅವರ ಹೆಲ್ತ್ ಅನ್ನ ನೋಡ್ಕೊಳ್ಬೇಕಾಗಿರೋದು, ಅವರ ಆರೋಗ್ಯದಲ್ಲಿ ಏರುಪೇರು ಆಗದೆ ಇರೋ ನೋಡ್ಕೊಳ್ಳೋದು ಪ್ರತಿಯೊಂದು ಕೂಡ ಆ ಶೋನ ಜವಾಬ್ದಾರಿ ಕೂಡ ಒಂದಾಗಿರುತ್ತೆ. ಎಲ್ಲ ಒಂದ್ ಕಡೆಗೆ ಒಂದು TRP ಜೊತೆ ಓಡುವುದರ ಜೊತೆಗೆ ಪ್ರೋಗ್ರಾಮ್ನ ಹೆಸರು ಉತ್ತುಂಗದಲ್ಲಿದ್ದಾಗ ಅದಕ್ಕೆ ಕಳಂಕ ಬರದೆ ನೋಡ್ಕೊಳ್ಬೇಕಾಗಿರೋದು ಕೂಡ ಅವರೇ ಆಗಿರುತ್ತೆ.
ಹೌದು ಹೌದು. ಹ್ಮ್ ಹೌದು ಹೌದು.
ಎಲ್ಲ ಒಂದ್ ಕಡೆಗೆ ನೀವು ಹೇಳಿದಾಗೆ ಅದನ್ನ ಎಚ್ಚೆತ್ಕೊಳ್ಬೋದಾಗಿತ್ತು. ಆ ಕನ್ಫೆಷನ್ ರೂಮಿಗೆ ಕರೆದು ಪ್ರತಾಪ್ ನಿಮಗೆ ಏನಾಗಿದೆ, ಬಿಗ್ ಬಾಸ್ ಇದ್ದಾರೆ, ನೀವು ಹೇಳ್ಕೊಳ್ಳಿ, ಯಾಕೆ ಮೌನವಾಗಿದ್ದೀರಾ, 2 ದಿವಸದಿಂದ ಊಟ ಮಾಡಿಲ್ಲ, ನಾವು ನೋಡಿದೀವಿ, ಇದು ಮನೆ ಒಳಗಡೆ ಇರೋರಿಗೆ ಗೊತ್ತಾಗಿದ್ರು ಪರವಾಗಿಲ್ಲ, ನಮ್ಮ ಹತ್ರ ಹೇಳ್ಕೊಳ್ಳಿ, ಯಾಕೆ ಸ್ವಾಮೀಜಿ ಹೇಳಿದ್ದು ಬೇಜಾರಾಯ್ತಾ ನಿಮಗೆ, ಅಥವಾ ಮನೆಯವರು ನಿಮ್ಗೆ ಟಾಸ್ಕ್ ಆಡ ಕೊಟ್ಟಿಲ್ಲ ಅಂತ ಬೇಜಾರಾಗಿದೆಯಾ, ಏನಾಗಿದೆ ಅಂತ ಕೇಳ್ಬಿಟ್ಟು ಒಂದಿಷ್ಟು ಅವ್ರನ್ನ ಬದಲಾವಣೆ ಮಾಡುವ ಕೆಲಸವನ್ನ ಮಾಡ್ಬೋದಾಗಿತ್ತು.
ಹೌದು ಹೌದು. ಹ್ಮ್ ಹೌದು ಹೌದು ಹೌದು.
ಆದ್ರೆ ಬಿಗ್ ಬಾಸ್ ಮಾಡಿಲ್ಲ. ನೀವು ಹೇಳಿದ್ರೆ ಸಂಗೀತ ಹತ್ತಾಗಿರ್ಬೋದು, vinay ಬಂದು ಈಗ ರೀಸೆಂಟ್ ಆಗಿ ಪವಿ ಏನೋ ಹೇಳಿದಾಗ ಮನೇಲಿ ಬೇರೆ ವಾತಾವರಣ ಆಗುತ್ತೆ ಅಂತ ಚೇಂಜ್ ಮಾಡಿದಿರ್ಬೋದು. ಎಲ್ಲವನ್ನ ನೋಡಿದ ಮೇಲೆ ಪ್ರತಾಪ್ ವಿಷಯದಲ್ಲೂ ಕೂಡ ಸ್ಟ್ಯಾಂಡ್ ತೆಗೆದುಕೊಳ್ಬೇಕಾಗಿತ್ತು. ಎಲ್ಲೋ ಒಂದ್ ಕಡೆಗೆ ಆ ಒಂದು ಫೇಲ್ಯೂರ್ ಅನ್ನ ಈ ಬಿಗ್ ಬಾಸ್ ಏನು ಆಯೋಜಕರಿದ್ದಾರೆ ಅವ್ರು ಹೊತ್ಕೊಳ್ಬೇಕಾಗತ್ತೆ ಪಾಟೀಲ್ ನನ್ನ ಪ್ರಕಾರ.
ನಿಜ ನಿಜ. ಮಮತಾ, ಇಲ್ಲಿ ಒಂದು ಕಡೆಗೆ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ಕೂಡ ವಾಚ್ ಮಾಡ್ತಾ ಇದ್ದಾರೆ ಅನ್ನೋದು ಆಯಿತು. ಒಂದು ಲೆಕ್ಕಾಚಾರದಲ್ಲಿ ವಿನ್ನಿಂಗ್ ಕ್ಯಾಂಡಿಡೇಟ್ ಆ ಒಂದು ರೇಸ್ನಲ್ಲಿ ಇದ್ರು, ಟಾಪ್ 5 ಖಂಡಿತವಾಗ್ಲೂ ಡ್ರೋನ್ ಪ್ರತಾಪ್ ಇರ್ತಿದ್ರು ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಈ ಹಂತದಲ್ಲಿ ಡ್ರೋನ್ ಪ್ರತಾಪ್ ಅವರು ಆರೋಗ್ಯ ಸರಿ ಇಲ್ಲದೆ ಆಸ್ಪತ್ರೆಗೆ ಸೇರಿದ್ದು, ಆಮೇಲೆ ಬಿಗ್ ಬಾಸ್ನಲ್ಲಿ ಕೇರ್ಲೆಸ್ ಅಥವಾ ಬಿಗ್ ಬಾಸ್ ಮನೆಯವರೇ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ನಿಮ್ಗೆ ಅನ್ಸುತ್ತಾ ಹೇಗೆ ಅಂತ?
ಸರ್, I think Pratap ಅವ್ರು ಹೇಗೆ ಅಂತಂದರೆ, ಈಗ ಅವ್ರ ಬಗ್ಗೆ ಯಾರಾದರೂ ಮಾತಾಡಿದ್ರೆ ಅಥವಾ ಯಾರಾದರೂ ತಪ್ಪಾಗಿ ಮಾತಾಡಿದ್ರೆ, ಯಾರಾದರೂ ಅವ್ರಿಗೆ ಸಪೋರ್ಟ್ ಮಾಡಲಿಲ್ಲ ಅಂದರೆ, ಅಥವಾ ಸುದೀಪ್ ಅವರೇ ಅವ್ರ ಬಗ್ಗೆ ಬೈಯೋದು ಆ ರೀತಿ ಎಲ್ಲ ಮಾಡಿದ್ರೆ ಅವ್ರೊಂದಷ್ಟು ದಿನ ಬೇಜಾರಾಗಿ ಇರ್ತಾರೆ.
ಹ್ಮ್
ಅವ್ರು ಅದರಿಂದ ಹೊರಗೆ ಬರೋದಕ್ಕೆ ಟೈಮ್ ತಗೊಳ್ತಾರೆ.
ನಿಜ ನಿಜ.
ಸೊ ಅದೇ ನಿಟ್ಟಿನಲ್ಲಿ ಸಂಗೀತ ಅವರು ಅವ್ರಿಗೆ ಪ್ಯಾನಿಕ್ ಅಂತ ಹೇಳಿದರು.
ಹ್ಮ್ ಹ್ಮ್
ಮತ್ತು ಅವರೇ ಯಾರು ಕೂಡ ಅವ್ರಿಗೆ ವೋಟ್ ಮಾಡ್ತಾ ಇರಲಿಲ್ಲ, ಎಲ್ಲರೂ ಅವ್ರನ್ನ ಹೊರಗಿಡ್ತಾ ಇದ್ರು.
ಹ್ಮ್ ಹ್ಮ್
ಸೊ ಇದು ಅವ್ರಿಗೆ ಬೇಜಾರಾಗಿದೆ, ಹೀಗಾಗಿ ಊಟ ಬಿಟ್ಟಿದ್ದಾರೆ. I think ಅವ್ರು ಹೀಗಾಗಿನೇ ಊಟ ಬಿಟ್ಟಿದ್ದಾರೆ ಅಂತ.
ಹ್ಮ್
ನನ್ಗಂತ ಬೇರೆ ಬೇರೆ ಏನು ಗುಸುಗುಸು ಆಗ್ತಿದೆ ಅದು ಯಾವುದೂ ಆಗಿರೋದಿಲ್ಲ. ಊಟ ಬಿಟ್ಟಿರೋದೇ ಅವ್ರಿಗೆ ವಿಟಮಿನ್ ಸಿಗದೆ ಈ ರೀತಿ ತೊಂದರೆ ಆಗಿರಬಹುದು.
ಒಂದು ಸ್ವಲ್ಪ ಆರೋಗ್ಯ ಸರಿ. ಹ್ಮ್ ಹ್ಮ್
ಮತ್ತು ಈ ವಿಚಾರದಲ್ಲಿ ಮನೆಯವ್ರದ್ದು ತಪ್ಪಿದೆ ಸರ್. ಯಾರೇ ಮನೆಯವ್ರಿದೆ ಅಂದರೆ ಜೊತೇಲಿ ಜನ ಇದ್ದಾರೆ ಅಂತಂದರೆ ಯಾರು ಊಟ ಮಾಡಿಲ್ಲ ಅಥವಾ ಜೊತೇಲಿರೋರ್ ಜೊತೆ ಬೆರೆಯೋದಕ್ಕೆ ಅವ್ರು ಯಾರೂ ಟ್ರೈ ಮಾಡಿಲ್ಲ ಅನ್ಸುತ್ತೆ.
ಹ್ಮ್ ಹ್ಮ್
ಪ್ರತಾಪ್ ಹೋದ್ಮೇಲೆ ಅವ್ನು ಊಟ ಮಾಡಿಲ್ಲ, ಅದು ಮಾಡಿಲ್ಲ, ಇದು ಮಾಡಿಲ್ಲ ಅಂತ ಹೇಳೋರು.
ಹ್ಮ್
ಅವ್ರು ಇದ್ದಾಗಲೇ ಅವ್ರನ್ನ ಒಂದಷ್ಟು ಚೆನ್ನಾಗಿ ಮಾತಾಡಿಸಿ ಕೇರ್ ಮಾಡ್ಬೋದಿತ್ತು.
ಕೇರ್ ಮಾಡಬೇಕಾಗಿತ್ತು. ಅಲ್ಲ, 2 ದಿವಸದಿಂದ ಇವನು ಊಟ ಮಾಡಿಲ್ಲ ಅಂದರೆ ಮನೆಯವ್ರಿಗೆ ಯಾರಿಗೂ ಗೊತ್ತೇ ಆಗಿಲ್ವಾ ಹೇಗೆ ಅಂತ?
ಗೊತ್ತಿದೆ, vinay ಅವರೇ ಹೇಳಿದ್ದಾರೆ ಸರ್ ಅವನ್ದು.
ಅದಾದ್ಮೇಲೆ ಹೇಳಿದ್ರು ಅವರು. ಹ್ಮ್
ಹಾ ಹೌದು, ಗೊತ್ತಿದ್ರೂ ಕೂಡ ಇವನ್ಗೇನ್ ನಾವು ಮಾತಾಡ್ಸೋದು, ಇವನ್ ಅವ್ರ ಮೊದಲೇ ಅವ್ರಿಗೆ ಪ್ರತಾಪ್ ಅಂದ್ರೆ ಅಷ್ಟು ಆಗೋದಿಲ್ಲ.
ಹ್ಮ್ ಹ್ಮ್
ಜೊತೆಲಿರೋ ಸಂಗೀತ ಸಹ ಅವ್ರ ಬಗ್ಗೆ ಕೇರ್ ಮಾಡಿಲ್ಲ ಅಂತಂದ್ರೆ ಪ್ರತಾಪ್ನ ಎಷ್ಟರ ಮಟ್ಟಿಗೆ ಮನೆಯವರೆಲ್ಲ ಇಗ್ನೋರ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಇದ್ರಲ್ಲಿ ಬಿಗ್ ಬಾಸ್ ತಪ್ಪು ಇದೆ. ಎಲ್ರೂ ಕೇರ್ ಮಾಡೋ ಬಿಗ್ ಬಾಸ್, ಎಲ್ಲರೂ ಬೇಜಾರಾದಾಗ ಸಮಾಧಾನ ಮಾಡೋ ಬಿಗ್ ಬಾಸ್ ಪ್ರತಾಪ್ ವಿಚಾರದಲ್ಲಿ ಯಾಕೆ ಹೀಗೆ ಮಾಡ್ತು ಅನ್ನೋದು ಜನರ ಪ್ರಶ್ನೆ ಆಗಿದೆ. ಸೊ ಇದ್ರಲ್ಲಿ ಬಿಗ್ ಬಾಸ್ದು ತಪ್ಪಿದೆ, ಬಿಗ್ ಬಾಸ್ ಮನೆಯಲ್ಲಿರೋ ಸದಸ್ಯರದು ನೇರವಾಗಿ ತಪ್ಪಿದೆ.
ಹ್ಮ್ ಹ್ಮ್ ಸದಸ್ಯರದು ತಪ್ಪಿದೆ. ಓಕೆ, ಇಲ್ಲಿ ಪ್ರೇಮ್, ಇನ್ನೊಂದು ಕಡೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಏನಾಗ್ತಾ ಇದೆ ಗೊತ್ತಾ? ಬಿಗ್ ಬಾಸ್ ಮನೆಯಲ್ಲಿ ಊಟನೇ ಸರಿಯಾಗಿ ಕೊಡಲ್ಲ, ತುಂಬಾ ಕಡಿಮೆ ಕೊಡ್ತಾರೆ, ಇದರಿಂದ ಬಾಡಿ ತುಂಬ ಲೋ ಆಗತ್ತೆ, ಇದರಿಂದ ಇಂಥ ಆರೋಗ್ಯ ಸಮಸ್ಯೆಗಳು ಬರ್ತವೆ ಅನ್ನುವಂಥ ಒಂದು ಟ್ರೆಂಡಿಂಗ್ ಇದೆ. ಇದು ಸರಿ ಅಂತ ಒಪ್ಕೋತೀರಾ ಅಥವಾ ಇಲ್ಲ ಬಿಗ್ ಬಾಸ್ ಹಾಲು ಮೊಟ್ಟೆ ಎಷ್ಟು ಬೇಕೋ ಅಷ್ಟು ಕೊಡ್ತಾರೆ, ಮತ್ತು ಕೆಲವೊಬ್ಬರು ತುಂಬ ದಪ್ಪ ಇದ್ದಾರೆ ಹೋಗಿ ಸಣ್ಣ ಆಗಿ ಆ್ಯಸ್ ಅ ಫಿಸಿಕಲ್ ಫಿಟ್ ಆದವರು ತುಂಬ ಜನ ಇದ್ದಾರೆ, ಇದು ಏನಾದರೂ ಪ್ರಾಬ್ಲಮ್ ಅನಿಸುತ್ತಾ ಹೇಗೆ?
ಪಾಟೀಲ್, ಒಂದು ನಾವು ಹೊರಗಡೆಯಿಂದ ನೋಡ್ಬೇಕಾದ್ರೆ ಅಲ್ಲಿ ಒಂದು ಜಿಮ್ ಇನ್ಸ್ಟ್ರೂಮೆಂಟ್ ಎಲ್ಲ ಇಡ್ತಾರೆ. ಅದ್ರ ಜೊತೆಗೆ ಅವರಿಗೆ ಒಂದು ಪ್ರೋಟೀನ್ ಶೇಕ್ ಕೊಟ್ಟಂತವರು ಊಟ ಕೊಡಲ್ವಾ ಅನ್ನುವ ಪ್ರಶ್ನೆ ನಮ್ಮ ನೋಡುಗರಿಗೆ ಕಾಡತ್ತೆ. ಆದ್ರೆ ಬಿಗ್ ಬಾಸ್ ಮನೆಯ ಮಾಜಿ ಸ್ಪರ್ಧಿ ಒಂದಿಷ್ಟು ಮಾಧ್ಯಮಗಳಲ್ಲಿ ಕೂತ್ ಮಾತನಾಡೋದು ಕೇಳಿದಾಗ ಇರಬಹುದೇನು ಅನ್ನುವ ಪ್ರಶ್ನೆ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತೀವಿ. ನಮಗೆ ಸೀಸನ್ 9ರ ಸ್ಪರ್ಧೆ ಒಬ್ಬರು ನಿನ್ನೆ ಹೇಳ್ತಾ ಇದ್ರು, ಅವರು ಕೂಡ ಬಿಗ್ ಬಾಸ್ ಮನೆ ಒಳಗೆ ಹೋಗಿದ್ದಂತ ಸ್ವಾಮೀಜಿ, ನಮಗೆ ಆರ್ಯವರ್ಧನ್ ಗುರೂಜಿ ಕೂಡ ಹೇಳ್ತಾ ಇದ್ರು, ಈ ಒಂದು ಬಿಗ್ ಬಾಸ್ ಶೋ ಅಲ್ಲಿ ಊಟಕ್ಕೆ ಉಳಿಸ್ಕೊಳ್ತಾರೆ, ಊಟಕ್ಕೆ ಯಾಕೆ ಕೊರತೆ ಮಾಡಬೇಕು, ಊಟಕ್ಕೆ ಸರಿಯಾಗಿ ಒಂದಿಷ್ಟು ಮಟನ್ ಕೊಡಲ್ಲ, ಸರಿಯಾಗಿ ಒಂದಿಷ್ಟು ಮೊಟ್ಟೆ ಕೊಡಲ್ಲ, ಹಣ್ಣು ಕೊಡಲ್ಲ, ಅಲ್ಲಿದ್ದರೆ ಮನೆಗೆ ತಗೊಬಂದ್ಬಿಡ್ತಾರ, ಅದರಲ್ಲೇ ಒಬ್ಬೊಬ್ರು ಕಂಟೆಸ್ಟ್ ಇಂದ ಒಂದೊಂದು ಲಕ್ಷ ಉಳಿಸೋ ಪ್ರಯತ್ನ ಮಾಡ್ತಾರೆ ಬಿಗ್ ಬಾಸ್ ಅಂತ ಸ್ವತಃ ಮಾಜಿ ಬಿಗ್ ಬಾಸ್ ನ ಸ್ಪರ್ಧಿ ಕೂಡ ಹೇಳಿದ್ದಾರೆ ಪಾಟೀಲ್.
ಹ್ಮ್ ಹ್ಮ್ ಹ್ಮ್
ಈ ಆಧಾರದ ಮೇಲೆ ಕೂಡ ಹಾಗಾಗಿನೇ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆ ಒಂದು ಆಂಗಲ್ ಕೂಡ ಓಡ್ತಾ ಇದೆ. ಆದ್ರೆ ಹಿಂದಿನ ದಿನ ಸೂಸೈಡ್ಗೆ ಯತ್ನ ಮಾಡಿದ್ದಾರೆ ಅನ್ನುವ ಒಂದು ಫೇಕ್ ನ್ಯೂಸ್ ಓಡ್ತಾ ಇತ್ತು. ಅದಾದ ಮೇಲೆ ಮತ್ತೊಂದಿಷ್ಟು ಸ್ಪರ್ಧಿಗಳನ್ನ ರಕ್ಷಕ ಹೇಗೆ ಬೇರೆ ಕೇಳಿದಾಗ ಇಲ್ಲ, ಅಲ್ಲಿ ಯಾವ ಮಾತ್ರೆಗಳು ಸಿಗಲ್ಲ, ಆ ಥರದ್ದೆಲ್ಲ ಸುಳ್ಳು ಸುದ್ದಿ ಅಂದಾಗ, ಅದಾದ ಮೇಲೆ ಇನ್ನೊಂದು 9ನೇ ಸೀಸನ್ ಸ್ಪರ್ಧಿ ಹೇಳಿದ್ದು, ಈಗ ನಾ ಹೇಳಿದ್ನಲ್ವ ಊಟದ ಸಮಸ್ಯೆ ಇದೆ ಅಂತ ಹೇಳಿದ್ಮೇಲೆ ಅದು ಟ್ರೆಂಡ್ ಆಗ್ತಿದೆ.
ಹೌದೌದೌದು.
ಮೇ ಬಿ ಇದ್ರೂ ಇರಬಹುದು. ಟಾಸ್ಕಿನ ಮೌಲ್ಯಗಳು ಮತ್ತು ಮನೆಯಲ್ಲಿ ಆಗುವಂತ ಏನ್ ತಪ್ಪುಗಳನ್ನು ಮಾಡ್ತೇವೆ ಅದನ್ನು ಸರಿಪಡಿಸೋಕೆ ಹೇರಳವಾಗಿ ನಿಮಗೆ ಫುಡ್ ಅನ್ನು ಆಗಿರ್ಬೋದು ಅಥವಾ ಏನೆಚ್ಚು ಏನು ಕೊಟ್ಟಾಗ ನೀವು ಅಲ್ಲಿ ಏನು ಮಾಡದೆ ಮತ್ತದೇ ಮಿಸ್ಟೇಕ್ಗಳನ್ನು ಮಾಡ್ತೀರಾ ಅನ್ನುವ ಆಟದ ರೂಲ್ಸ್ ಕೂಡ ಇರ್ಬೋದು. ಯಾಕಂದ್ರೆ
ಹೌದು, ನೀವು ಹೇಳಿದ್ದು ಅದು ಕೂಡ ನನಗೆ ಸರಿ ಅನಿಸುತ್ತೆ. ಯಾಕಂದರೆ ಊಟ ಅನ್ನೋದು ಹಾಗೆ ಈಸಿಯಾಗಿ ಸಿಕ್ಕರೆ ಊಟದ ವ್ಯಾಲ್ಯೂ ಗೊತ್ತಾಗಲ್ಲ.
ಹೌದು
ಎಷ್ಟೋ ಈಗೆಲ್ಲ 9 ಸೀಸನ್ ಕಂಟೆಸ್ಟೆಂಟ್ಸ್ಗಳನ್ನು ನೀವು ಮಾತನಾಡಿದರೆ ನನಗೆ ಆಹಾರದ ಮಹತ್ವ ಗೊತ್ತಾಯಿತು ಅಂತಾರೆ. ನೀವು ತುಂಬ ಕಷ್ಟಪಟ್ಟು ಅದನ್ನು ಊಟ ಮಾಡಿದಾಗ ಅದ್ರ ಮೌಲ್ಯ ಗೊತ್ತಾಗುತ್ತೆ. ಆ ಒಂದು ಕಾರಣದಿಂದನೇ ಬಿಗ್ ಬಾಸ್ ಈ ಥರ ಮಾಡ್ಬೋದಾ ಈ ಒಂದು ಟಾಸ್ಕಲ್ಲಿ ಅಂತ.
ನಿಜ ಪಾಟೀಲ್, ಆಲ್ಮೋಸ್ಟ್ ಈ ಒಂದು ಬಿಗ್ ಬಾಸ್ಗೆ ಹೋಗೋರು ಸಿಟಿ ಮಕ್ಕಳಾಗಿರ್ತಾರೆ. ಇನ್ನೊಂದು ಜೊತೆಗೆ ಅಲ್ಲಿ ಕಲಿಸುವುದು ಸಮಯದ ಮಹತ್ವ ಮತ್ತು ಊಟದ ಮಹತ್ವ ಎರಡು.
ಹೌದೌದು, ಊಟದ ಮಹತ್ವ. ಹ್ಞೂ
ಯಾಕಂದ್ರೆ ಅಕ್ಕಿ ಎಲ್ಲಾಗತ್ತೆ, ಅನ್ನ ಹೇಗಾಗತ್ತೆ ಅನ್ನುವ ಗೊತ್ತಿಲ್ಲದೆ ಪರಿಜ್ಞಾನದ ಇಲ್ಲದೇ ಇರೋರು ಕೂಡ ಇದ್ದಾರೆ. ಅಲ್ಲಿ ಅಡುಗೆ ಮನೆ ಕಾಲಿಡ್ದಂತ ಹೆಣ್ಮಕ್ಳು ಕೂಡ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇಲ್ಲಿ ನೋಡಿ, ಗ್ಯಾಸ್ ಅನ್ನ ಎಷ್ಟು ಬಳಸಬೇಕು ಗೊತ್ತಿರಲ್ಲ ನಿಮಗೆ, ಲಕ್ಸುರಿ ಬಜೆಟ್ನ ಇದುವರೆಗೂ ಕ್ಯಾಲ್ಕುಲೇಟ್ ಮಾಡಕ್ ಆಗ್ತಿಲ್ಲ ಅಂದ್ರೆ ಯಾರೂ ಕೂಡ ನೀವು ಹೋಗಿ ಸಂತೆ ಮಾಡಿದವರಲ್ಲ, ಮನೆಗೆ ಬೇಕಾದ ದಿನಸಿ ತಂದವರಲ್ಲ ಇವರು.
ಅಲ್ಲ. ಹ್ಞೂ,
ಹಾಗಾಗಿ ಇವರು ಕ್ಯಾಲ್ಕುಲೇಟರ್ ಇಟ್ಕೊಂಡು ಲೆಕ್ಕ ಮಾಡಿದಂತಹ ಮಕ್ಕಳು. ಹಾಗಾಗಿ ನೋಡಿ, ಒಂದು ಲಕ್ಸುರಿ ಬಜೆಟ್ ತೆಗೆದುಕೊಳ್ಳಕ್ ಬರಲ್ಲ. ಇಷ್ಟು ರೀತಿಯ ಉಡಾಫೆ ಜೀವನವನ್ನ ಸೊಸೈಟಿ ಮಧ್ಯೆ ಮಾಡೋರು ತುಂಬಾ ಜನ ಇದ್ದಾರೆ. ಅದರಲ್ಲಿ ಇವರು ಒಂದಿಷ್ಟು ಜನ ಉದಾಹರಣೆ ಅಂತ ತೆಗೆದುಕೊಂಡು ಹೋಗಿ ಬಿಗ್ ಬಾಸ್ ಟಾಸ್ಕ್ ಮುಖೇನ ಸಮಾಜಕ್ಕೊಂದು ಸಂದೇಶ ನೀಡ್ತಾ ಇದೆ.
ಹೌದು, ನಿಜ ನಿಜ.
ಹಾಗಾಗಿ ಆ ಆಂಗಲ್ ಅಲ್ಲೂ ಕೂಡ ಊಟದ ಕೊರತೆ ಆಗಿರೋದನ್ನ ನಾವು ನೋಡಿದೀವಿ.
ಅಲ್ಲಿನ ಸಮಸ್ಯೆಗಳನ್ನ ಸ್ಪಷ್ಟವಾಗಿ ನಮಗ್ ಮಾಹಿತಿ ಇಲ್ಲ. ಮೇ ಬಿ ಈ ಕಾರಣಕ್ಕೂ ಕೂಡ ಊಟ ಕಡಿತ ಆಗಿರ್ಬೋದು ಅವರ ಬೇಜವಾಬ್ದಾರಿ ತಂದಿಂದ ಪಾಟೀಲ್ರೆ.
ಹಾಗೆ ಓಕೆ. ಲಕ್ಸುರಿ ಬಜೆಟ್ ಬಗ್ಗೆ ಹೇಳ್ತಾ ಇದ್ರು ಮಮತಾ, ಏನು ಈ ಬಿಗ್ ಬಾಸ್ ಮನೆಗೂ ಲಕ್ಸುರಿ ಬಜೆಟ್ಗೂ ಆಗೇ ಬರಲ್ವಾ ಅಂತ ಅನ್ಸುತ್ತೆ. ಪ್ರತಿ ಸರಿ ಬೋರ್ಡ್ ತರ್ತಾರೆ, 10,000 7,000 5,000 ಲಕ್ಸುರಿ ಬಜೆಟ್ ಇರುತ್ತೆ, ಆ ಲೆಕ್ಕ ಹಾಕ್ತಾರೆ, ಪದೇ ಪದೇ ಕಾರ್ತಿಕ್ಗೆ ಅದನ್ನು ಅವಕಾಶ ಕೊಡ್ತಾರೆ, ಎಷ್ಟೇ ಸರಿ ತಪ್ಪು ಮಾಡಿದ್ರು ಇದನ್ನೇ ಪದೇ ಪದೇ ಮಾಡ್ತಾರೆ. ನಿನ್ನೆ ಕೂಡ 7,000 ಇತ್ತು ಕೈಲಿ, ಬಿಗ್ ಬಾಸ್ ಕೂಡ ನಾಚಿಕೆ ಬಂದ್ಬಿಡ್ತು ಅಂತ ಅನಿಸ್ಬಿಡ್ತು ನನಗೆ ಅಷ್ಟರ ಮಟ್ಟಿಗೆ. ಪ್ರತಿ ಸೀಸನ್ನವರು ಕೂಡ ಇವ್ರಿಗೊಂದ್ಸರಿ ತೋರಿಸಿ ನಮ್ಗೆ ಇನ್ನೊಂದು ಅದನ್ನು ನೋಡೋಕೆ ಮಜಾ ಬರುತ್ತೆ ಅನ್ನೋದ್ರ ಮಟ್ಟಿಗೆ ಆ ಒಂದು ಮಾತುಗಳನ್ನು ಹೇಳಿದರು. ಯಾಕೆ ಈ ರೀತಿಯಾದಂಥ ಪದೇ ಪದೇ ಆಗ್ತಾ ಇದೆ? ಮತ್ತು ಕಾರ್ತಿಕ್ಗೆ ಅವಕಾಶ ಪದೇ ಪದೇ ಕೊಡ್ತಾ ಇರೋ ತಪ್ಪು ಅಂತ ಅನ್ಸಲ್ವಾ?
ಸರ್, ಒಂದು ಕಾರ್ತಿಕ್ ಅವ್ರು ಹೇಳ್ಕೊಂಡಿದ್ದಾರೆ ನನಗೆ ಮ್ಯಾಥ್ಸಲ್ಲಿ ಚೆನ್ನಾಗಿ ಗೊತ್ತಿದೆ ಅಂತ.
ಹ್ಮ್ ಹ್ಮ್
ಹೀಗಾಗಿ ಅವರು ಕಾರ್ತಿಕ್ಗೆ ಕೊಡೋದಿಕ್ಕೆ ಹೋಗ್ತಾರೆ. ಮತ್ತು ಅವ್ರದ್ದೊಂದು ನಿಲುವಿದೆ, ಅಂದರೆ ಮನೆಯವ್ರದ್ದು ಒಂದು ಸರಿ ಆಗಿದ್ದ ತಪ್ಪು ಮತ್ತೊಂದು ಸರಿ ಮಾಡಬಾರ್ದು ಅಂತ.
ಹ್ಮ್
ಬಟ್ ಅದೇ ತಪ್ಪನ್ನು ಪದೇ ಪದೇ ಮಾಡ್ತಾ ಇದ್ದಾರೆ. ತುಕಾಲಿ ಅವರು ಅಷ್ಟೇ, ಬಜೆಟ್ ಅಂತ ಬಂದಾಗ ಅಲ್ಲಿ ಕೂತು ಮಾತಾಡ್ತಾರೆ, ಬಟ್ ಹೋಗಿ ಕ್ಯಾಲ್ಕುಲೇಟ್ ಮಾಡೋದಾಗ್ಲಿ ಯಾವುದು ಮಾಡೋದೇ ಇಲ್ಲ.
ಹೌದು, ಅವ್ರು ಮಾಡೋದೇ ಇಲ್ಲ ಅವರು. ಹೌದು ಹೌದು,
vinay ಅವರು ಅದೇ ಹೇಳಿದರು, ಪಪ್ಪಾಯ ಕತ್ತರಿಸ್ತಾ, ನೀನು ಬರೀ ಮಾತಾಡ್ತೀಯ, ಅಲ್ಲೋಗಿ ಯಾವುದು ಕ್ಯಾಲ್ಕುಲೇಟ್ ಮಾಡೋದಿಲ್ಲ ಅಂತ.
ಮಾತಾಡಲ್ಲ. ಹೌದು ಹೌದು.
ಹೌದು,
ಸೊ ಈ ಬಿಗ್ ಬಾಸಲ್ಲಿ ಒಂದು ಕೂಡ ಲಕ್ಸುರಿ ಬಜೆಟ್ಗಳನ್ನ ನಾವು ನೋಡೇ ಇಲ್ಲ. ಸರಿಯಾಗೂ ಅವರು ಪಾರ್ಟಿಸಿಪೇಟ್ ಸಹ ಮಾಡೋದಿಲ್ಲ. ನನಗೆ ಮತ್ತಿನ್ನೊಂದು ಹೇಳಿದ್ರು, ಕಾಮಿಡಿ ಮಾಡ್ತಾ ಜನರನ್ನ ನಗ್ಸಿ ಅಂತ. ನನಗೆ ಅಲ್ಲಿ ತುಕಾಲಿ ಅವ್ರದ್ದು ಒಂದು ತುಕಾಲಿ, ಕಾರ್ತಿಕ್, vinay ಅವ್ರು ಮಾಡಿದ್ದು ಬಿಟ್ಟು ಬೇರೆ ಯಾವುದು ಅಷ್ಟು ಕಾಮಿಡಿನೇ ಅನಿಸಿಲ್ಲ. ಅದೊಂದು ಸ್ವಲ್ಪ ಒಂಚೂರು ಹೊಟ್ಟೆ ಹುಣ್ಣಾಗೋ ಥರ ನಗ್ಬೋದಾಗಿತ್ತು.
ಹೌದು.
ಅವರೆಲ್ಲ ಒಳ್ಳೆ ಆ್ಯಕ್ಟರ್ಸ್ ಸರ್.
ಹ್ಮ್ ಹ್ಮ್
ಈ ಸೀಸನಲ್ಲಿ ಒಂದು ಅಲ್ಲಲ್ಲಿ ಎಲ್ಲೋ ಒಂದು ಕಡೆ ಚೂರು ಚೂರು ನೋಡ್ಬೋದು ಕಾಮಿಡಿ ಅನ್ನೋದು. ಬಟ್ ಪೂರಾ ಬಿಗ್ ಬಾಸ್ ಬರೀ ಅಗ್ರೆಸಿವ್ ಅಲ್ಲೇ ನೋಡಿದೀವಿ ನಾವು.
ಹ್ಮ್ ಹ್ಮ್ ಎಸ್ ಎಸ್ ಒಂದು ಲಕ್ಸುರಿ ಟಾಸ್ಕು, ಅದರಲ್ಲಂತೂ ಫೇಲ್ ಆದರು. ಅದಾದ ನಂತರ ಬಿಗ್ ಬಾಸ್ಗೆ ಮನಸ್ಸು ಕರಗ್ತೋ ಏನೋ ಗೊತ್ತಿಲ್ಲ, ಎಲ್ಲಿ ಪ್ರತಾಪ್ಗೆ ಹೀಗಾಯ್ತು ಅಪ್ಪ ಇವ್ರಿಗೆ ಊಟ ಕೊಟ್ಬಿಡೋಣ ಹೆಂಗಿದ್ರು ಚೆನ್ನಾಗಿರಲಿ ಅನ್ನೋ ಲೆಕ್ಕಕ್ಕೆ ಬಂದರೂ ಗೊತ್ತಿಲ್ಲ, ಒಂದು ಕಾಮಿಡಿ ಟಾಸ್ಕ್ ಅಂತ ಇಡ್ತಾರೆ.
ನಿಜ
ಕಾಮಿಡಿನ ಅದ್ಭುತವಾಗಿ ಮಾಡಿದವ್ರು ಯಾರು? ತುಂಬ ಇಂಪ್ರೆಸಿವ್ ಅಂತ ಅನಿಸಿದಂಥ ಮೂರ್ನಾಲ್ಕು ಏನು ಟೀಮ್ಗಳಿತ್ತು, ಅದರಲ್ಲಿ ನಿಮ್ಗೆ ಯಾರು ಬೆಸ್ಟ್ ಅಂತ ಅನಿಸ್ತು? ವರ್ತೂರ್ ಅವ್ರ ಆ್ಯಕ್ಟಿಂಗ್ ಬಗ್ಗೆ ಏನು ಹೇಳ್ತೀರಾ?
ಪಾಟೀಲ್ರೆ, ತುಕಾಲಿ ಮಾಡಿರೋದು ಬಹಳಷ್ಟು ಕಡೆ ನಾವು ನೋಡಿದ್ದೀವಿ ಅದನ್ನ.
ಹ್ಞೂ
ಅದು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಕಲರ್ಸಲ್ಲೇ ಬಹಳಷ್ಟು ಬಂದಿತ್ತು. ಹಾಗಾಗಿ ನಮ್ಗೆ ಅದ್ರ ಮುಂದೆ ಏನಾಗುತ್ತೆ ಅನ್ನೋದು ಗೊತ್ತಿತ್ತು.
ಗೊತ್ತಿತ್ತು.
ಜೊತೆಗೆ ಅವರಿಬ್ಬರಿಗೂ ಆ ಸ್ಥಳದಲ್ಲಿ ಸ್ಪಾಂಟೇನಿಯಸ್ ಆಗಿ ಮಾಡ್ಲಿಕ್ಕೆ ಆಕ್ಟರ್ ಆಗಿದ್ರು ಕೂಡ vinayಗೂ ಬರಲಿಲ್ಲ, ಕಾರ್ತಿಕ್ಗೂ ಬರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ತುಕಾಲಿ ಒಬ್ಬರೇ ಅದನ್ನ ಕ್ಯಾರಿ ಮಾಡ್ಬೇಕಿತ್ತು, ತುಂಬಾ ಕಷ್ಟನೇ ಆಯ್ತು ನನಗೆ. ಲಾಸ್ಟ್ ಬಾಲಲ್ಲಿ ಸಿಕ್ಸ್ ಹೊಡೆಯೋ ಪ್ರಯತ್ನ ಬಹಳಷ್ಟು ಬಾರಿ ಕ್ಲಿಕ್ ಆಗುತ್ತೆ.
ಹ್ಞೂ ಹ್ಞೂ
ಕೊನೆ ಓವರಲ್ಲಿ ಹೇಗೆ ಆಡ್ತೀವಿ ಅನ್ನೋದು ಕೂಡ ಬೆಸ್ಟ್ ಆಗುತ್ತೆ.
ಹೌದೌದೌದು. ಹಾಂ
ಅದರಲ್ಲಿ ಕಳಪೆಯಿಂದ ತಪ್ಪಿಸ್ಕೊಂಡಂತ ವರ್ತೂರು ಸೈಲೆಂಟ್ ಆಗಿರ್ತೀರ, ಅವಕಾಶಗಳು ಸಿಗಲ್ಲ ಅಂತ ಹೇಳ್ತಾ ಇದ್ರು. ನನಗೆ ಸಿಕ್ಕ ಅವಕಾಶಗಳಲ್ಲಿ ನಾನು ಮಾಡಿದ್ದೀನಿ, ಸಿಕ್ಕವ್ರು ಏನು ಮಾಡಿದ್ರು ಅನ್ನೋ ಕಾರಣವನ್ನು ಕೊಟ್ಟ ಮೇಲೆ ಅದು ವೋಟಿಂಗ್ ಆಧಾರ ಕಳಪೆ ಕೊಡುವಂಥವ್ರು ಬೇರೆಯವ್ರು ಚೇಂಜ್ ಮಾಡಿದ್ರು.
ಹ್ಞೂ
ಇಲ್ಲ ಅಂತ ಹೇಳಿದ್ರೆ ಅದು ಅದೇ ಆ್ಯಂಗಲಲ್ಲಿ ಹೋಗ್ತಾ ಇತ್ತು.
ಅದೇ ಆ್ಯಂಗಲಲ್ಲಿ ಹೋಗ್ತಾ ಇತ್ತು ಅದು.
ಮೇ ಬಿ ನಾನು ಅಂದ್ಕೊಂಡೆ ಅದೊಂದರಲ್ಲೇ ಕುರಿ ಮಾಡ್ಬಿಡ್ತಾರೆ ಇವ್ರನ್ನ ಅಂತ.
ಹಾಂ
ಅಲ್ಲಿಂದನೂ ಕೂಡ ಬದಲಾವಣೆ ಆದ್ರು. ಅದಾದ್ಮೇಲೆ ಅವ್ರು ನಿನ್ನೆ ವಾಲಂಟಿಯರ್ ಆಗಿ ಎದ್ದು ಹೋಗ್ತಾರೆ ಪಾಟೀಲ್.
ಹೌದೌದು, ಕಾಮಿಡಿ ಟಾಸ್ಕ್.
ಇದಕ್ಕೂ ಹೋಗಿಲ್ಲ ಅಂತ ಹೇಳಿದ್ರೆ ಮನೆಯಿಂದ ಹೊರಗೆ ಹೋಗ್ಬೇಕಾಗಿದ್ದು ನಾನೇ ಮುಂಚೂಣಿಯಲ್ಲಿ ಇದ್ವಿ.
ಹ್ಞೂ
ಯಾಕಂತ ಹೇಳಿದ್ರೆ ನಿಮಗೆ ಎಲಿಮಿನೇಷನ್ ಆಗ್ಬೇಕಂತ ಹೇಳಿದ್ರೆ ನಿಮ್ಗೆ ಇಲ್ಲಿ ಮೈಕಲ್ ಹೆಸರಿದೆ, ಕಾರ್ತಿಕ್ ಹೆಸರಿದೆ, ಇಬ್ರು ಸಂತೋಷ್ ಇದ್ದಾರೆ, ಪ್ರತಾಪ್ ಇದ್ದಾರೆ.
ಹೌದೌದು. ಹ್ಮ್. ಹೌದು.
ಮೇ ಬಿ ಪ್ರತಾಪ್ ಇವತ್ತು ಬರ್ದೇ ಹೋಗಿದ್ರೆ ಉಳ್ಕೊಂತಾರೆ ಅವರು. ಸಂಡೇ ಸ್ಯಾಟರ್ಡೆ ಬರ್ದೆ ಮಂಡೇ ಬಂದ್ರೆ ಮುಂದಿನ ವಾರಕ್ಕೆ ಅವ್ರ ಆರೋಗ್ಯ ಸಮಸ್ಯೆಯಿಂದ ಉಳ್ಕೊಳ್ತಾರೆ.
ಹ್ಮ್ ಹ್ಮ್. ಹೌದೌದು, ಉಳ್ಕೋತಾರೆ. ಹಾಂ.
ಇದ್ರಲ್ಲಿ ಹೋಗೋದ್ರಲ್ಲಿ ಯಾರು ಕಳಪೆ ಕೊಟ್ಟವ್ರು ಹೋಗ್ಬೇಕಾ, ಉತ್ತಮ ತಗೊಂಡವ್ರಂತೂ ಹೋಗಲ್ಲ. ಹೀಗೆ ಇದೆ ಅನ್ನೋ ಲೆಕ್ಕಾಚಾರ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ ಅವರಿಗೆ.
ಹ್ಮ್ ಹ್ಮ್.
ಹಾಗಾಗಿ ನಿನ್ನೆ ಮಾಡಿದವ್ರ ಕಾಮಿಡಿ ಇದೆಯಲ್ಲ, ಯಾರೂ ಕೂಡ ನಾವು ಎಕ್ಸ್ಪೆಕ್ಟೇಷನ್ ಮಾಡಿರ್ಲಿಲ್ಲ. ಅಲ್ಲಿ ತುಕಾಲಿ ಮಾಡಿದ್ರಾಗಿರ್ಬೋದು, ಕಾರ್ತಿಕ್ ಆಗಿರ್, ನಮ್ರತ ಸಂಗೀತ ಮಾಡಿದ್ರೆ ಕಲಾವಿದ್ರಪ್ಪ ಮಾಡಿದ್ರು ಅನ್ನೋದು ಒಂದು ಇರ್ತಿತ್ತು.
ಹೌದೌದೌದು.
ಬಟ್ ನಾನ್ ಕಲಾವಿದನಾಗಿ, ಒಬ್ಬ ರೈತನಾಗಿ, ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಅದರ ಗಂಧ ಗಾಳಿನೂ ಗೊತ್ತಿಲ್ಲದೆ ಇರೋರು ಆಕ್ಟ್ ಮಾಡೋದಿದೆಯಲ್ಲ ಪಾಟೀಲ್, ಅದೇ ಅರ್ಧ ಗೆಲ್ತು. ಅಲ್ಲಿ ಏನೇ ಇದ್ರು ಅಂದ್ರೆ ಮನೆ ಒಳಗಡೆ ನಡೆದಿದ್ದೇನೆ, ಇವ್ರಿಗೇನು ಸ್ಟೋರಿ ನರೇಟ್ ಮಾಡಕ್ ಬರಲ್ಲ ಮನೆ ಒಳಗೆ.
ಹೌದು. ಹೌದೌದೌದು.
ಅದರಲ್ಲೂ ಸಂಗೀತನ ಇಮಿಟೇಷನ್ ಮಾಡಿದ್ದು ಒಬ್ಬ ಕಲಾವಿದನ ಅಲ್ಲದೆ ಹೋದ್ರು ಕೂಡ ಆ ಜಾನಪದ ಕಲೆ ಸೊಗಡಿನ ತರ ಅದ್ಭುತವಾಗಿತ್ತು ಪಾಟೀಲ್.
ಹ್ಮ್ ಹ್ಮ್.
ಎಲ್ರಿಗೂ ಆ ಟಾಸ್ಕ್ ಅಲ್ಲಿ ತುಕಾಲಿ ಕಾಣಿಸ್ಲಿಲ್ಲ, ಸಂಗೀತ ಕಾಣಿಸ್ಲಿಲ್ಲ, ನಮ್ರತ ಕಾಣಿಸ್ಲಿಲ್ಲ, ಓನ್ಲಿ ವರ್ತೂರ್ ವರ್ತೂರ.
ಹೌದು, ಯಾರು ಕಾಣಿಸ್ಲಿಲ್ಲ, ವರ್ತೂರ್ ಮಾತ್ರ. ಹೌದೌದು. ಹಾಂ.
ನಿಜ ವರ್ತೂರ್ ಎಲ್ರ ಮನ್ಸನ್ನ ಅದು ಒಂದು ಅಭಿನಯದಿಂದನೇ ಗೆದ್ಬಿಟ್ರು ಪಾಟೀಲ್.
ಹ್ಮ್ ಹ್ಮ್. ಇಲ್ಲಿ ನಿನ್ನೆ ಆ ಒಂದು ಎರಡು ಟಾಸ್ಕ್ ಕೊನೆಯದು ಎರಡು ತುಕಾಲಿ ಅವ್ರದ್ದು ಓಕೆ ಹಳೇದು ಅನ್ಕೊಂಡ್ರೆ, ಒಂದು ತುಕಾಲಿ ಅವರು ಅಷ್ಟು ಓಪನ್ ಅಪ್ ಆಗ್ತಾರೆ ಅಂತ ಅನ್ಕೊಂಡಿದ್ರ, ಈಸಿಯಾಗಿ ಅವ್ರ ಮೇಲೆಲ್ಲ ಹೆಗಲ ಮೇಲೆ ಕೈ ಹಾಕ್ತಾ ಇದ್ರು. ಆಮೇಲೆ ಸಂಗೀತ ಮತ್ತು ನಮ್ರತ ಅವ್ರನ್ನ ತುಂಬ ಚೆನ್ನಾಗಿ ಆ ಆ್ಯಕ್ಟಿಂಗಲ್ಲಿ ಬಳಸ್ಕೊಂಡ್ರು, ಎಲ್ಲರೂ ಎದ್ದು ಬಿದ್ದು ನಗ್ತಾ ಇದ್ರು. ಅದರ ನಂತರದ ಟಾಸ್ಕಲ್ಲೂ ಕೂಡ ಏನು ಇದು ತನಿಷಾ
ವರ್ತೂರ್ ಸಂತೋಷ್.
ವರ್ತೂರ್.
ಅವ್ರ ಜೊತೆಗಂತೂ ಮನ ಬಿಚ್ಚಿ ಮಾತಾಡಿದ್ರು ಅಂತ. ಬಂದ ತಕ್ಷಣ ಕೈ ಹಿಡಿದಾರೆ, ಏ ನೋಡು ಇಲ್ಲಿ ಹಿಡಿ, ಬೇಕಾದ್ರೆ ಅಲ್ಲಿ ಯಾಕೆ ಹಿಡಿತಿದ್ದೆ ಅಂತ. ಒಂದು ಲೆಕ್ಕಾಚಾರದಲ್ಲಿ ಅವ್ರ ಮನಸ್ಸಲ್ಲಿ ಏನಿತ್ತು ಅದನ್ನೂ ಮಾತನಾಡಿದ್ರು. ನಿನ್ನೆ ಆ ಎರಡು ಟಾಸ್ಕ್ಗಳ ಬಗ್ಗೆ ಹೇಳೋದಾದ್ರೆ.
ಸರ್, ಎರಡು ಟಾಸ್ಕ್ಗಳಲ್ಲಿ ನನಗೆ ಅದೇ ವರ್ತೂರ್ ಅವ್ರದ್ದು ಒಂದಷ್ಟು ಪರ್ಫಾರ್ಮೆನ್ಸ್, ಅವ್ರಿಗೆ ಸುದೀಪ್ ಅವ್ರ ಕಿವಿ ಹಿಂಡಿದ್ರು ಹೋದ್ ಸರಿ.
ಹ್ಮ್
ಬರೀ ನೀವು ಏನು ಅವ್ರಿಗೆ ಇವ್ರಿಗೆ ಉತ್ತರ ಕೊಡ್ತೀನಿ ಅವ್ರಿಗೆ ಉತ್ತರ ಕೊಡ್ತೀನಿ ಅಂತ ಕೊಡಬೇಡಿ, ಮತ್ತು ನೀವು ಪ್ರತಾಪ್ ಅವರು ಯಾವಾಗಲೂ ಒಂದು ಕಾರ್ಡ್ ಪ್ಲೇ ಮಾಡ್ತೀರಾ, ಆ ಕಾರ್ಡ್ನ ನೀವು ಪ್ಲೇ ಮಾಡಬೇಡಿ ಅಂತ.
ಹ್ಮ್ ಹ್ಮ್ ಹ್ಮ್.
ಸೊ ಆ ಸೂಚನೆನ ವರ್ತೂರ್ ಅವ್ರು ಇಟ್ಕೊಂಡು ಈ ಬಾರಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು ಅನಿಸುತ್ತೆ.
ಚೆನ್ನಾಗಿ ಕೊಟ್ರು. ಹ್ಮ್ ಹ್ಮ್.
ಮುಂದೆ ಈ ವಾರದ ಎಲಿಮಿನೇಷನಲ್ಲಿ ವರ್ತೂರ್ ಅವರು ಏನು ನನ್ನ ನಾನು ಉಳಿಸ್ಕೋಬೇಕು ಅನ್ನೋ ಒಂದು ಥಿಂಕಿಂಗಲ್ಲಿ ಒಂದು ಚೆನ್ನಾಗಿ ಇನ್ವಾಲ್ವ್ ಆಗೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಅನ್ಸುತ್ತೆ.
ಚೆನ್ನಾಗಿ ಬಂದು ಹ್ಮ್.
ವರ್ತೂರ್ ಅವ್ರದ್ದು ನಿಜವಾಗ್ಲೂ ಅದೇ ಪ್ರೇಮ್ ಸರ್ ಹೇಳ್ದಾಗೆ ನಾನ್ ಆ್ಯಕ್ಟರ್ ಆಗಿದ್ರು ಕೂಡ ಒಂದೊಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರು ನೆನ್ನೆ.
ಹೌದೌದು.
ನಮ್ರತಾ, ಸಂಗೀತ ಎಲ್ಲರೂ ಕೂಡ ಒಳ್ಳೆ ಆ್ಯಕ್ಟರ್ಸು. ನಮ್ರತಾ ಅವರಂತೂ ಚಿಕ್ಕ ವಯಸ್ಸಿಂದ ಆ್ಯಕ್ಟ್ ಮಾಡ್ಕೊಂಬಂದಿದ್ದಾರೆ.
ಹೌದೌದೌದು.
ಇವರೆಲ್ಲರೂ ಹೊರತಾಗಿ ತುಂಬ ಚೆನ್ನಾಗಿದ್ದಿದ್ದು ವರ್ತೂರ್ ಅವ್ರದ್ದು.
ಹೌದು
ವರ್ತೂರ್ ಅವ್ರದ್ದು ಮತ್ತು ನನಗೆ ತುಕಾಲಿ ಅವ್ರ ಪರ್ಫಾರ್ಮೆನ್ಸ್ ಚೆನ್ನಾಗಿ ಅನಿಸ್ತು.
ಓಕೆ. ಇನ್ನೊಂದು ಕಡೆಗೆ ಸಂಗೀತ ಅವ್ರು ಕ್ಯಾಪ್ಟನ್ ಆದರು. ಇಷ್ಟು ದಿನ ನಾನು ಕ್ಯಾಪ್ಟನ್ ಆಗಬೇಕು ಆಗಬೇಕು ಅಂತ ಹೇಳಿ ಕೊನೆಗೂ ಆದರು. ಒಂದು ಅಡ್ವಾಂಟೇಜ್ ನೋಡಿ ಪ್ರೇಮಿಲಿ, ಈ ವಾರ ಅವ್ರು ನಾಮಿನೇಷನಲ್ಲಿಲ್ಲ, ಪಾರಾದರು. ನೆಕ್ಸ್ಟ್ ಈಗ ಕ್ಯಾಪ್ಟನ್ ಅಂದ ತಕ್ಷಣ ನಾಮಿನೇಷನ್ ಮಾಡುವಂಗಿಲ್ಲ, ಆ ವಾರನೂ ಪಾರಾದರು. ಈಗ ಟಾಪ್ 5 ಅಲ್ಲಿ ಫಿಕ್ಸು ಅಂತ ಅನಿಸ್ತಾ ಇದೆಯಾ ಹೇಗೆ? ಮತ್ತೆ ನಿನ್ನೆ ಕ್ಯಾಪ್ಟನ್ ಟಾಸ್ಕ್ ಬಗ್ಗೆ ಹೇಳೋದಾದ್ರೆ
ಹೌದೌದು, ಅದರಲ್ಲಿ ಫೈನಲ್ವರೆಗೂ ನಿಮಗೆ ದಾರಿ ಸುಗಮವಾಗುತ್ತೆ, ನಿಮಗೆ ಸ್ಪೆಷಲ್ ಅವಕಾಶಗಳನ್ನು ಕೊಡ್ತೀವಿ ಅಂತ ಬಿಗ್ ಬಾಸ್ ಆಡುವ ಅವ್ರೇನು ಕ್ಯಾಪ್ಟನ್ಸಿ ಟಾಸ್ಕ್ ಆಡುವ ಮೊದಲೇ ಹೇಳಿದ್ರು.
ಬಿಗ್ ಬಾಸ್ ಹೇಳಿದ್ರು ನಿನ್ನೆ. ಹ್ಮ್.
ನನಗನ್ಸಿತ್ತು ತುಕಾಲಿಗೆ ತುಂಬ ಈಸಿ ಇತ್ತು ಅದು ಟಾಸ್ಕ್. ತುಕಾಲಿ ಎಲ್ಲೋ ಒಂದ್ ಕಡೆಗೆ ನೋಡಿ, ಅಲ್ಲಿ ಸಂಗೀತ ಆಡ್ಬೇಕಾದ್ರೆ ಅವರು ಗೇಮಿನ ಮೇಲೆ ಮಾತ್ರ ಒಂದು
ಹೌದೌದು, ನಾನು ಹಾಗೆ ಅನ್ಕೊಂಡೆ.
ಹ್ಞೂ ಸರ್.
ಲಕ್ಷ್ಯ ಕೊಡ್ತಾ ಇದ್ರು, ಯಾವುದೇ ಕಾರಣಕ್ಕೂ vinay ನೋಡ್ತಾ ಇರಲಿಲ್ಲ. ಈತ ಕಾರ್ತಿಕ್ ಹೇಳೋ ಕಾಮೆಂಟ್ ಕಡೆಗೆ ಆಮೇಲೆ ಸಂಗೀತ ಆಡೋ ಆಟವನ್ನು ನೋಡ್ತಾ ಇದ್ರು.
ಹ್ಮ್
ಫಸ್ಟ್ ಬಾಲನ್ನ ಫಸ್ಟ್ ಹಾಕಿದ್ದಾರೆ ಇವರು, ಅಲ್ಲಿ ಲೇಟ್ ಆದ್ರೂ ಬೇಗ ಬಂದ್ರು, ಇಬ್ರು ಒಟ್ಟಿಗೆ ಆಟ ಸ್ಟಾರ್ಟ್ ಮಾಡಿದ್ರು.
ಹೌದು.
ಅಲ್ಲಿ ಒಂದು ಬಾಲ್ ಏನು ವರ್ತೂರ್ ಬಹಳ ಚೆನ್ನಾಗಿ ಅದನ್ನ ಗೆಸ್ ಮಾಡಿದ್ರು.
ಹೌದು ಹೌದು ಹೌದು.
ನೀವು ಮೊದಲೇನ್ ಹಿಡ್ಕೊಂಡಿದ್ರು ಸ್ಕಿಲ್ಲು ಅದನ್ನೇ ಮುಂದುವರಿಸಬೇಕಿತ್ತು. ಒಂದೊಂದು ಬಾಲಿಗೆ ಒಂದೊಂದು ಸ್ಕಿಲ್ನ ನೀವು ಉಪಯೋಗಿಸಕ್ ಹೋದ್ರೆ ಅದು ವರ್ಕ್ ಆಗಲ್ಲ ಅಂತ ಎಲ್ಲೋ ತುಕಾಲಿಗೆ ಬಹಳ ದೊಡ್ಡ ಅವಕಾಶ ಇತ್ತು, ಕಳ್ಕೊಂಡ್ರು ಅಂತ.
ಒಂದೊಂದು ಆ್ಯಂಗಲ್ ಮಾಡಬಾರ್ದಾಗಿತ್ತು. ಹ್ಮ್.
ಇನ್ನೊಂದ್ ಕಡೆಗೆ ನಾವು ಆರಂಭದಲ್ಲೇ ಸುದೀಪ್ ಸರ್ ಹೇಳಿದ್ರು, ಬಳೆ ಟಾಸ್ಕ್ ಬರುವುದಕ್ಕಿನ್ನ ಬಂದ ಮೇಲಂತೂ ಅದಕ್ಕೆ ಸಾಕಷ್ಟು ಪುಷ್ಟಿ ಸಿಕ್ಕದೇನಂತ ಹೇಳಿದ್ರೆ, ಶ್ರುತಿಯನ್ನ ಹೊರತುಪಡಿಸಿದ್ರೆ ಇದುವರೆಗೂ ಒಬ್ಬ ಮಹಿಳಾ ಸ್ಪರ್ಧೆ ಕೂಡ ಕಪ್ಪೆತ್ತಿಲ್ಲ, ಯಾಕೆ ನೀವು ಆಗಬಾರ್ದು, ಯಾಕೆ ಕ್ಯಾಪ್ಟನ್ಸಿಯನ್ನ ತ್ಯಾಗ ಮಾಡ್ತೀರಾ, ಯಾಕೆ ನನ್ಗೆ ಇದಕ್ಕೆ ಆಗಲ್ಲ ಅಂತೀರಾ, ಯಾಕೆ vinay ಕಾರ್ತಿಕ್ ಹೆಸರೇ ಹೇಳ್ತೀರಾ, ನಿಮಗೆಲ್ಲ ತಾಕತ್ತೆ ಇಲ್ವಾ ಅನ್ನೋಷ್ಟರ ಮಟ್ಟಿಗೆ ಅವರನ್ನ ಟ್ರಿಗರ್ ಮಾಡಿದ್ರು.
ಹೌದೌದು.
ಅದ್ರ ಆಚೆಗೆ ಎಲ್ರಿಗೂ ಕೂಡ ಆಸೆ ಇತ್ತು, ಈ ಬಾರಿ ಈ ಆಧಾರದ ಮೇಲೆ ನಾವು ಗೆಲ್ಬೋದಲ್ವಾ ಅಂತ. ನೋಡಿ, ಇಂಡಿವಿಜುವಲ್ ಆಗಿ ಆಡಿದ್ರು ಸಂಗೀತ, ಸ್ನೇಹ ಪ್ರೀತಿ ಅಂತ ಇದು ಬಲೆನ ಕಿತ್ತು ಬಿಸಾಕಿದ್ರು. ಅದ್ರಲ್ಲೆಲ್ಲ ಒಂದ್ ಕಡೆ ಕಾರ್ತಿಕ್ ಒಂದ್ ಸ್ವಲ್ಪ ಗುಡ್ ಅನ್ಸಿದ್ರು, ಈಗ ಕಾರ್ತಿಕ್ ವರ್ಚಸ್ಸು ಕಮ್ಮಿ ಆಗಿದೆ.
ಹೌದೌದು.
ಒಂದ್ ಕಡೆಗೆ ನಿನ್ನೆವರೆಗೂ ನೋಡಿದ್ರೆ ಯಾವಾಗ ಅವರು ಅವರನ್ನ ಸಿರಿ ಕೊಟ್ಟಂತ ಆಪರ್ಚುನಿಟಿಯಿಂದ ಹೊರಗಿಟ್ರು ಪಾಟೀಲ್ರೆ, ಒಂದ್ ಕಡೆಗೆ vinay ಡಲ್ ಆದ್ರು, ಇನ್ನೊಂದ್ ಕಡೆ ಕಾರ್ತಿಕ್ ಡಲ್ ಆದ್ರು. ಸಂಗೀತ ಆಲ್ಮೋಸ್ಟ್ ನಾನು ಕ್ಯಾಪ್ಟನ್ ಆಗೋದಕ್ಕಿಂತ ಕಪ್ಪೆತ್ತಿದೆ ಅನ್ನುವ ವಾತಾವರಣವನ್ನ ಮನೆಯಲ್ಲಿ ಸೆಟ್ ಮಾಡಿದ್ದಾರೆ.
ಹ್ಮ್.
ತುಕಾಲಿ ಕೂಡ ಅದೇ ಹೇಳಿದ್ರು, ನಾನು ಇಷ್ಟವರೆಗೂ ಯಾರು ಕ್ಯಾಪ್ಟನ್ ಆಗ್ತೀನಿ ಅಂತ ಅಂತಿದ್ನೋ ಎಲ್ಲರೂ ಕ್ಯಾಪ್ಟನ್ ಆದ್ರು, ಅದೇ ಸಮಯದಲ್ಲಿ ನೀನು ಕಪ್ಪು ಎತ್ತು ಬಿಡು ಅಂತ ಹೇಳ್ತಾರೆ. ನೀವು ಹೇಳಿದ್ದು ಅದು ಒಂದು ಸತ್ಯ ಆಗ್ಬಿಡ್ಲಿ ಅಂತ ಸಂಗೀತ ಹೇಳ್ತಾಳೆ.
ಹೌದೌದು.
ಅಂದ್ರೆ ಫೈನಲಿ ಸಂಗೀತ ಮೈಂಡ್ ಸೆಟ್ಟು ಹಾಗೆ ಇದೆ. ಈ ಟೆಂಪೋ ಏನಾದ್ರೂ ಮೇಂಟೈನ್ ಮಾಡಿದ್ರೆ ಹೊರಗಡೆ ಇರೋರು ನಾವು ಅನ್ಕೊಂಡ್ಬಿಡ್ತೀವಿ ಸಂಗೀತ ವಿನ್ನು ಅಂತ.
ವಿನ್ ಅಂತ. ಓಕೆ, ಇನ್ನೊಂದು ಕಡೆಗೆ ಮಮತಾ, ಇಲ್ಲಿ ಕಳಪೆ ಮತ್ತು ಬೆಸ್ಟ್ ನಿನ್ನೆ ಎರಡೂ ಕೂಡ ಕೊಟ್ಟರು. ಒಂದು ಲೆಕ್ಕಾಚಾರದಲ್ಲಿ ಮೈಕಲ್ ಅವರು ಎಲ್ಲೋ ಡಲ್ ಆಗಿಬಿಟ್ರು ಅಂತ ಅನಿಸ್ತಾ ಇದೆ. ಇತ್ತೀಚೆಗೆ ಮೈಕಲ್ ಅವರು ಆ ಒಂದು ಮನಸ್ಥಿತಿಯನ್ನು ನೋಡಿದರೆ I don't care ಅನ್ನೋ ಥರನೇ ಇದೆ. ನಾನು ಹೋದರೂ ಅಷ್ಟೇ ಬಿಟ್ಟರು ಅಷ್ಟೇ ಅನ್ನೋ ಅವ್ರಿಗೆ ಒಂದು ಮೈಂಡ್ಸೆಟ್ ಕೂತ್ಕೊಂಡ್ಬಿಟ್ಟಿದೆ, ನಾನಂತೂ ಬಿಗ್ ಬಾಸ್ ವಿನ್ ಆಗಲ್ಲ, ಇರೋ ಅಷ್ಟು ದಿವಸ ಹಿಂಗೆ ಇರೋಣ ಅನ್ನೋದು. ಬಟ್ ಬಿಗ್ ಬಾಸ್ ಮನೆಗೆ ಗೌರವ ಕೊಡದೆ ಆ ರೀತಿಯಾಗಿ ಇರೋದು ಎಷ್ಟರ ಮಟ್ಟಿಗೆ ಸರಿ? ಮತ್ತು ಇನ್ನೊಂದು ಲೆಕ್ಕಾಚಾರದಲ್ಲಿ ನಿನ್ನೆ ಕಳಪೆ ಮತ್ತು ಬೆಸ್ಟ್ ಇವ್ರಿಗೆ ಕೊಟ್ಟಿದ್ದು ಸರಿ ಇತ್ತಾ ಅಂತ?
ಸರ್, ಖಂಡಿತವಾಗ್ಲೂ ಸರಿ ಇದೆ. ಲಕ್ಸುರಿ ಬಜೆಟಲ್ಲಿ ಅಂದರೆ ಏನು ಬಜೆಟ್ ಗೆಲ್ಸೋದಕ್ಕೆ ಸಹಾಯ ಮಾಡಿದ್ದು ಕಾರ್ತಿಕ್ ಅವರೇ.
ಹೌದು
ಹೆಚ್ಚು ಬಾಲ್ಗಳನ್ನ ಮೈಕಲ್ ಅವರು ಒಂದು ಸ್ಪೋರ್ಟ್ಸ್ ಮ್ಯಾನ್ ಆಗಿ ಯಾವುದನ್ನು ಸರಿಯಾಗಿ ಆಡಲಿಲ್ಲ.
ಹೌದೌದು.
ಅವ್ರಿಗೆಲ್ಲ ಅವಕಾಶಗಳಿದ್ರೂ ಕೂಡ ಅವ್ರು ಸರಿಯಾಗಿ ಮಾಡಲಿಲ್ಲ. ಕಾರ್ತಿಕ್ ಅವರು ನಿಜವಾಗ್ಲೂ ಜಾಸ್ತಿ ಪರ್ಫಾರ್ಮ್ ಮಾಡಿದ್ದಾರೆ.
ಹ್ಮ್.
ಹೋದ್ವಾರ ಅದಕ್ಕೆ ಹೋದ್ವಾರ ಎಲ್ಲ ಕಾರ್ತಿಕ್ ಅವ್ರ ಪರ್ಫಾರ್ಮೆನ್ಸ್ ನಿಜವಾಗ್ಲೂ ಚೆನ್ನಾಗಿರ್ಲಿಲ್ಲ. ಮತ್ತು ಎಲ್ಲೂ ಕೂಡ ಅವ್ರು ಕಾಣಿಸ್ಕೊಳ್ತಾ ಇರಲಿಲ್ಲ ಅನ್ಸುತ್ತೆ. ಮತ್ತು ಈ ವಾರದಲ್ಲಿ ನಿಜವಾಗ್ಲೂ ಅವರು ಮನೆಗೆ ಒಂದೊಳ್ಳೆ ಏನು ಬಜೆಟ್ನ ಕೊಡಿಸಿದ್ದಾರೆ.
ಕೊಡುಗೆ ಕೊಟ್ಟರು. ಹ್ಮ್ ಹ್ಮ್.
ಮತ್ತು ಮೈಕಲ್ ಅವ್ರ ವಿಚಾರ ಬಂದಾಗ ಸ್ಕೂಲ್ ಟಾಸ್ಕಿಂದ ನಾವು ನೋಡ್ತಾ ಇದ್ದೀವಿ, ಅವರ ಅಗ್ರೆಸಿವ್ನೆಸ್ ಇರ್ಬೋದು, ಆ್ಯಟಿಟ್ಯೂಡ್ ನೋಡ್ಬೋದು, ಮನೆಯವ್ರ ಜೊತೆ ಇರೋದು ನೋಡ್ಬೋದು, ಮತ್ತು ಬೇರೆಯವ್ರ ಪರ್ಸ್ನಾಲಿಟಿ ಬಗ್ಗೆ ಮಾತಾಡೋದಿರ್ಬೋದು.
ಆಟಿಟ್ಯೂಡ್ ಚೇಂಜ್ ಆಗಿಬಿಟ್ಟಿದೆ. ಹ್ಮ್.
ಇದೆಲ್ಲನೂ ಗಮನಿಸಿದಾಗ ಸ್ಟಾರ್ಟಿಂಗ್ ಬಂದಂತಹ ಮೈಕಲೇ ಬೇರೆ ಆದರೂ ಕೊನೆ ಕೊನೆಗೆ ನಾನು ಚೆನ್ನಾಗಿ ಆಡ್ತಾ ಇದ್ದೀನಿ, ನನ್ನ ಜನ ಮೆಚ್ಕೊಂಡು ಗೆಲ್ಲಿಸ್ತಾರೆ ಅನ್ನೋ ಒಂದು ಅಹಮ್ಮಲ್ಲಿ, ಆ ಒಂದು ಓವರ್ ಕಾನ್ಫಿಡೆನ್ಸಲ್ಲಿ ಅವರು ಬದುಕ್ತಿದ್ರು.
ಸೊ ಅದಕ್ಕೆ ಈ ವಾರ ಬ್ರೇಕ್ ಬೀಳ್ಬೋದು ಅಂತ ನನ್ಗನ್ಸುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಮತ್ತೆ ಒಂದು ಬಿಗ್ ಬಾಸ್ ಸೆಟ್ ಅಂತ ಹೇಳಿದ್ರು ಅವರು. ಒಂದು ಮನೆ ಆಗಿ ಅವ್ರಿಗೊಂದು ಏನು ಆಪರ್ಚುನಿಟಿ ಸಿಕ್ಕಿದೆ, ಮತ್ತೆ ಅವರೆಲ್ಲೂ ಕೂಡ ಗುರ್ತಿಸ್ಕೊಂಡಿಲ್ಲ ಸರ್. ಯಾರು ಕೂಡ ಕನ್ನಡ ಜನತೆಗೆ ಅವ್ರು ಯಾರು ಅಂತಾನೆ ಗೊತ್ತಿಲ್ಲ.
ಹ್ಮ್ ಗೊತ್ತಿರಲಿಲ್ಲ.
ಈಗ ಎಲ್ಲರೂ ಕೂಡ ಗುರ್ತಿಸ್ತಾರೆ, ಇವ್ರು ಬಿಗ್ ಬಾಸ್ ಮನೇಲಿ ಇದ್ರು ಅನ್ನೋದನ್ನ ಮೈಕಲ್ ಅವ್ರನ್ನ ಗುರ್ತಿಸ್ತಾರೆ.
ಹೌದು. ಹ್ಮ್
ಬಟ್ ಅದನ್ನೆಲ್ಲ ಮರೆತು ಮೈಕಲ್ ಅವರು ಕ್ಯಾಪ್ಟನ್ಗೆ ಗೌರವ ಕೊಡ್ಲಿಲ್ಲ, ಮತ್ತೆ ಪ್ರತಾಪ್ ಅವ್ರನ್ನ ಸರಿಯಾಗಿ ಮಾತಾಡಿಸ್ಲಿಲ್ಲ, ಸಂಗೀತ ಅಂದ್ರೇನೆ ಆಗಲ್ಲ.
ಹೌದು, ಆಗಲ್ಲ.
ಈ ರೀತಿ ಇದೆಲ್ಲ ಒಂದಷ್ಟು ಕಳಪೆ ಅವ್ರಿಗೆ ಸಿಕ್ಕಿದ್ ಸರಿಯಾಗಿದೆ.
ಸಿಗ್ಬೋದು.
ನಿಜ ಪಾಟೀಲ್, ಒಂದಿಷ್ಟು ಮನೆ ಒಳಗಡೆ ಇಷ್ಟು ದಿನ ಕಳಪೆ ಉತ್ತಮ ಕೊಟ್ಟಿದ್ರಲ್ಲಿ ಬೆರಳೆಣಿಕೆಯಷ್ಟು ಮಾತ್ರ ಈ ಆವೃತ್ತಿಯಲ್ಲಿ ಅಂದ್ರೆ ಪಾರದರ್ಶಕವಾಗಿದ್ದಾವೆ ಅಂತ ಹೇಳ್ಬೋದು.
ಓಕೆ, ಒಂದು ಹ್ಮ್
ನಿನ್ನೆ ಕೊಟ್ಟಿದ್ದು ಕೂಡ ಅದು ಕರೆಕ್ಟ್ ಆಗಿತ್ತು.
ಹ್ಮ್ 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 ಚೆನ್ನಾಗಿತ್ತು, ಕರೆಕ್ಟಾಗಿತ್ತು.
ಅದಕ್ಕೆ ಒಂದೇ ಒಂದು ಎಕ್ಸಾಂಪಲ್ ಅಂತ ಹೇಳಿದ್ರೆ, ಆತ ಕ್ಯಾಪ್ಟನ್ ಆದ್ಮೇಲೆ ತುಕಾಲಿ ಎಲ್ಲ ಅಲ್ಲಿ ಬಂದು ಕೂತಾಗ ಒಂದು ಮಾತು ಹೇಳ್ತಾರೆ ನೋಡಿ, ನನಗೆ ಯಾರು ಕ್ಯಾಪ್ಟನ್ ಆದ್ರೂ ಓಕೆ, ಯಾಕಂದ್ರೆ ಯಾರು ಏನು ಶಿಕ್ಷೆ ಕೊಟ್ಟರು ನಾನು ಮಾಡಲ್ಲ, ಯಾರು ಏನೇ ಆರ್ಡರ್ ಮಾಡಿದ್ರು ನಾನು ಮಾಡಕ್ ಹೋಗಲ್ಲ ಅದನ್ನ ಅಂತ ಅಷ್ಟೊಂದು ಕೇರ್ಲೆಸ್ ಆಗಿ ಮಾತಾಡ್ತಿರೋ ವ್ಯಕ್ತಿ ಮೇ ಬಿ ನನಗನ್ಸುತ್ತೆ ಹೊರಗೆ ಬರ್ಲಿಕ್ಕೆ ಅವ್ರ ಅರ್ಹತೆ ತುಂಬಾ ಇದೆ, ಅವ್ರಿಗೆ ಸಂಪಾದನೆ ಮಾಡ್ಕೊಂಡಿದ್ದಾರೆ.
ಮಾಡಲ್ಲ. ಹ್ಮ್ ಹ್ಮ್
ವರ್ತೂರ್ನ ಸೇವ್ ಮಾಡಿದ್ರು ಅವೆಲ್ಲ ಹೇಳಿಕೆಗಳಿಂದ ಅಂತ ನನಗನ್ನಿಸ್ತಾ ಇದೆ. ಮೇ ಬಿ ಮೈಕಲ್ಗೆ ಕೊಟ್ಟಂತ ಆಯ್ಕೆ ಇದೆಯಲ್ಲ, ನಮಗೆ ಒಂದೇ ಸಡನ್ ಆಗಿ ಕಾರ್ತಿಕ್ ಹೋಗಿ ಹೇಳಿರೋದೇನೋ ಮುಖಕ್ಕೆ ಹೊಡೆದಂಗೆ ನನ್ನನ್ನು ಆಯ್ಕೆ ಮಾಡಲಿಲ್ಲ ವರ್ತೂರ್ ಅನ್ನೋ ಕಾರಣಕ್ಕೆ ವರ್ತೂರ್ ಕಳಪೆ ಕೊಟ್ರು.
ಹ್ಮ್ ಹ್ಮ್
ಅದಾದ್ಮೇಲೆ ಬೇರೆ ಎಲ್ಲ ನಾನು ಮೈಕಲ್ ಹೆಸರೇ ತೆಗೆದುಕೊಳ್ತಾರೆ ಅನ್ಕೊಂಡೆ, ಬಟ್ ಪ್ರಾಮಾಣಿಕವಾಗಿ ವರ್ತೂರ್ ಹೆಸರು ತೆಗೆದುಕೊಳ್ತಾರೆ ಅಂದ್ರೆ ಪ್ರಾಮಾಣಿಕವಾಗಿ ಮೈಕಲ್ ಹೆಸರನ್ನೇ ಎತ್ಕೊಂಡ್ರು.
ಮೈಕಲ್.
ನಿಜ, ನಿನ್ನೆ ಕೊಟ್ಟಂತ ಶಿಕ್ಷೆ ಇದೆಯಲ್ಲ ಅದು ಬಹಳ ಪರ್ಫೆಕ್ಟ್ ಆಗಿತ್ತು, ಯಾವುದೇ ರೀತಿಯ ಹೇರಿಕೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಎಲ್ಲರೂ ಕೂಡ ಇವಾಗ ದ್ವೇಷವನ್ನು ಮರೆತು ಫ್ರೆಂಡ್ ಆಗಿ ಮನೆಯಲ್ಲಿದ್ದಾರೆ, ಇನ್ನೇನು ಆಚೆ ಹೋಗ್ತೀವಿ ಅನ್ನೋ ಕಾರಣಕ್ಕೆ. ಹಾಗಾಗಿ ನಿನ್ನೆ ಆಯ್ಕೆ ನನ್ನ ಪ್ರಕಾರ ಬಹಳ ಸೂಕ್ತವಾಗಿತ್ತು ಇಷ್ಟು ದಿನಕ್ಕೆ ಹೋಲಿಕೆ ಮಾಡಿದ್ರೆ.
ಓಕೆ, ನಿನ್ನೆ ಆಯ್ಕೆ ಜೊತೆ ಎಲಿಮಿನೇಷನ್ ಕೂಡ ಇದೆ ಇವತ್ತು.
ಹೌದು
ಸುದೀಪ್ ಸರ್ ಕೂಡ ಬರ್ತಾರೆ. ಒಂದು ಲೆಕ್ಕಾಚಾರದಲ್ಲಿ ಹುಡುಗರೇ ಇದ್ದಾರೆ, ಮೈಕಲ್, ಕಾರ್ತಿಕ್, ಡ್ರೋನ್, ತುಕಾಲಿ, ವರ್ತೂರ್.
ಹೌದು
ಯಾರು ಹೋಗ್ಬೋದು ಅಂತ ಅನ್ಸುತ್ತೆ?
ಪಾಟೀಲ್, ಒಂದು ಮೈಕಲ್ ಅಜಯ್ ನನ್ನ ಪ್ರಕಾರ ಒಂದಿಷ್ಟು ಜಾಸ್ತಿ ತೂಗ್ತಾರೆ ಹೊರಗೆ ಹೋಗೋರ್ ಪಟ್ಟಿಯಲ್ಲಿ.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಈಗಾಗಲೇ ಮಮತಾ ಬಹಳ ಚೆನ್ನಾಗಿ ಹೇಳಿದ್ರು, ಅದ್ಭುತವಾಗಿ ಅವರ ಒಂದು ಕಾರ್ಯಗಳನ್ನ ಬಿಚ್ಚಿಟ್ರು ಜನತೆ ಮುಂದೆ.
ಹ್ಮ್
ಅದೇ ಎಲ್ಲರ ಮನಸ್ಸಲ್ಲೂ ಕೂಡ ಇರೋವಂಥದ್ದು ಮೈಕಲ್ ದುರಂಕಾರದ ನಡವಳಿಕೆಗಳು.
ಹ್ಮ್ ಹ್ಮ್
ಮೈಕಲ್ನ ಒಪ್ಕೊಂಡಿದ್ದೆ, ಮೈಕಲ್ ಒಬ್ಬ ಮಗು ರೀತಿ ಇದ್ದಾನೆ, ಕನ್ನಡ ಕಲಿಯುವ ಒಂದು ಮಗು ಅಂಬೆಗಾಲ್ ಇಡ್ತಾ ಇದೆ ಅಂತ ಅದನ್ನೇ ಅವರು ದುರಹಂಕಾರವಾಗಿ ಬಳಸ್ಕೊಂಡಾಗ ಇಲ್ಲಿ ನಾನ್ ಕನ್ನಡಿಗ ಕನ್ನಡಿಗ ಅನ್ನೋ ಭೇದ ಭಾವ ನಾವು ಮಾಡಿರ್ಲಿಲ್ಲ. ಎಲ್ಲೋ ಒಂದ್ ಕಡೆಗೆ ಆತನ ವರ್ತನೆಯಿಂದ ನಮ್ಮ ಮನ್ಸು ಒಳಗಡೆ ಬರುವ ಫೀಲಿಂಗ್ನ ಆತನೇ ಬಿತ್ತಿದ್ರು ಮೇ ಬಿ ಒಂದು. ಇನ್ನೊಂದು ಮನೆ ಒಳಗಡೆ ಹೇಳಿದ್ರೆ ಯಾವುದೇ ಟಾಸ್ಕ್ ಅಂತ ತೆಗೆದುಕೊಂಡಾಗ ಪಾಟೀಲ್ ಮುಂಚೂಣಿಯಲ್ಲಿ ಬರೋ ಹೆಸರು ಅಂತ ಹೇಳಿದ್ರೆ ಅದು ಮೈಕಲ್ದು.
ಹ್ಮ್
ಮೈಕಲ್ ಮಾಡ್ತಾರೆ, ಮೈಕಲ್ ಮಾಡ್ತಾರೆ. ಮೈಕಲ್ ಏನ್ ಮಾಡಿದ್ರು ಈ ವಾರ? ಎಲ್ಲವನ್ನ ಫ್ಲಾಪ್ ಮಾಡಿದ್ರು.
ಏನು ಮಾಡ್ರಿ.
ವರ್ತೂರ್ ಹೇಳಿದಾಗೆ ಅವಕಾಶ ಕೊಟ್ಟಾಗ ಅದನ್ನ ಬಳಸ್ಕೊಳ್ಳದೆ ಹೋದ್ರೆ ರಾಂಗ್ ವಿನ ಅವಕಾಶನೇ ಕೊಡ್ದೇನೆ ಕಳಪೆ ಕೊಡೋದು ತಪ್ಪು ಅಂತ ಇತ್ತು.
ಎಸ್ ಎಸ್, ಓಕೆ ಓಕೆ,
ಹಾಗಾಗಿ ನನಗನ್ಸುತ್ತೆ ವರ್ತೂರ್ನ ಅವರೇ ಎಲ್ಲೋ ಸೇವ್ ಮಾಡಿ ಈ ಬಾರಿ ಹೋಗೋದ್ರಲ್ಲಿ ಅವರೇ ಮುಂಚೂಣಿ ಅಂತ ನಂಗನ್ಸುತ್ತೆ.
ಮುಂಚೆನೇ. ಓಕೆ ಓಕೆ, ನೋಡೋಣ ಏನಾಗುತ್ತೆ. ಇವತ್ತು ಸುದೀಪ್ ಸರ್ ಕೂಡ ಬರ್ತಾರೆ. ಓಕೆ, ಇದುವರೆಗೂ ಕೂಡ ತುಂಬ ಚೆನ್ನಾಗಿ ಇಬ್ಬರು ಕೂಡ ವಿವರಣೆಯನ್ನು ಕೊಟ್ಟರು. Thank you, thank you so much. Yes ವೀಕ್ಷಕರೇ, ಇವತ್ತು ಸುದೀಪ್ ಸರ್ ಕೂಡ ಎಂಟ್ರಿ ಆಗ್ತಾರೆ. ಡ್ರೋನ್ ಪ್ರತಾಪ್ ಅವರ ಬಗ್ಗೆ ಒಂದು ಕ್ಲಾರಿಟಿ ಕೊಟ್ಟರೆ ಖಂಡಿತವಾಗ್ಲೂ ಅವರನ್ನು ಫಾಲೋ ಮಾಡ್ತಾ ಇರೋರು ಅವರ ಅಭಿಮಾನಿಗಳಿಗೂ ಒಂದು ಸಂತೋಷ. ಅದರ ಜೊತೆಗೆ ಯಾರು ಹೋಗ್ತಾರೆ ಮುಂಚೂಣಿಯಲ್ಲಿ ಅಂತ ಅಂದರೆ ಮೈಕಲ್ ಹೆಸರು ಜಾಸ್ತಿಯಾಗಿ ಕಾಣಸಿಗ್ತಾ ಇದೆ. ನೋಡೋಣ ಯಾರು ಹೋಗ್ತಾರೆ ಬಿಡ್ತಾರೆ, ಎಲ್ಲವೂ ಕೂಡ ಅಪ್ಡೇಟ್ಸ್ಗಳನ್ನು ನೀಡ್ತಾ ಇರ್ತೀವಿ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.